ಮಾಜಿ ಸಚಿವ ಡಾಕ್ಟರ್ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದಾರೆ. ಇಂದು ಭಾಲ್ಕಿಗೆ ಸಿಎಂ ಸಿದ್ದರಾಮಯ್ಯನವರು ತೆರಳಲಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಭಾಲ್ಕಿಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ತೆರಳುತ್ತಾರೆ. ಮಧ್ಯಾಹ್ನ ಒಂದು 2 ಗಂಟೆಗೆ ಬೀದರ್ಗೆ ಸಿಎಂ ಪ್ರಯಾಣವನ್ನ ಬೆಳೆಸ್ತಾರೆ. ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನವನ್ನ ಸಿದ್ದರಾಮಯ್ಯನವರು ಪಡಿತಾರೆ. ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರ ತಂದೆ ಮಾಜಿ ಸಚಿವರು ವೀರಪ್ಪ ಮೊಯ್ಲಿಯವರ ಆಡಳಿತದ ಅವಧಿಯಲ್ಲಿ ಸಾರಿಗೆ ಸಚಿವರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ರು. ಅನೇಕ ಬಾರಿ ಶಾಸಕರಾಗಿದ್ರು, ಸಚಿವರಾಗಿದ್ರು, ಜೊತೆಯಲ್ಲಿ ಚಳವಳಿಯಲ್ಲೂ ಕೂಡ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ರು. ಆದರೆ ವಯೋಸಹಜ ಕಾಯಿಲೆಯಿಂದ ವಿಧಿವಶರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಹಿರಿಯ ನಾಯಕನನ್ನ ಅಂತಿಮ ದರ್ಶನವನ್ನ ಪಡೆಯುವುದಕ್ಕೆ ಮಧ್ಯಾಹ್ನ 2 ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಬೀದರ್ ಜಿಲ್ಲೆಯ ಭಾಲ್ಕಿಗೆ ಖಂಡ್ರೆಯವರ ಸ್ವಗ್ರಾಮಕ್ಕೆ, ಅವರ ಗೃಹಕ್ಕೆ ಹೋಗಿ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಆ ನಿಟ್ಟಿನಲ್ಲಿ ಸಂಜೆಗೆ ಸಕಲ ಸಿದ್ಧತೆಗಳಾಗ್ತಿದೆ. ಈಗಾಗಲೇ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸುವುದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಈಗಾಗಲೇ ಸಂತಾಪವನ್ನ ಸೂಚಿಸುತ್ತಿದ್ದಾರೆ. ಭೀಮಣ್ಣ ಖಂಡ್ರೆಯವರು ರಾಜಕೀಯವಾಗಿ ಅದರಲ್ಲೂ ಕೂಡ ಆ ಭಾಗದಲ್ಲಿ ತಮ್ಮದೇ ಆದಂತಹ ವರ್ಚಸ್ಸನ್ನ ಹೊಂದಿದ್ರು. ಅಭಿವೃದ್ಧಿ ಕಾರ್ಯ, ಸಮಾಜಮುಖಿ ಕೆಲಸ, ಏಕೀಕರಣ ಚಳುವಳಿಯಲ್ಲಿ ಗುರುತಿಸಿಕೊಂಡಂಥವರು, ಹೋರಾಟವನ್ನು ಮಾಡಿದಂಥವರು, ಸರ್ಕಾರದಲ್ಲಿ ದುಡಿದಂಥವರು. ಆದರೆ ವಯೋಸಹಜ ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ. ಹಾಗಾಗಿ ಅಗಲಿದ ಹಿರಿಯ ನಾಯಕನನ್ನ ನೋಡೋದಕ್ಕೆ, ಅಂತಿಮ ನಮನವನ್ನ ಸಲ್ಲಿಸುವುದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮಧ್ಯಾಹ್ನ 2 ಗಂಟೆಗೆ ಪ್ರಯಾಣವನ್ನ ಬೆಳೆಸ್ತಾರೆ ಬೀದರ್ಗೆ. ನಂತರ ಅಲ್ಲಿ ಹೋಗಿ ಅಂತಿಮ ದರ್ಶನವನ್ನ ಪಡೆದು ಬರ್ತಾರೆ. ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಅಂತಿಮ ಕಾರ್ಯಗಳು ಕೂಡ ನಡೆಯುತ್ತೆ. ಈ ಹಿಂದೆ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಕೂಡ ಆಗಿದ್ರು. ಸಮುದಾಯದಲ್ಲೂ ಕೂಡ ತಮ್ಮನ್ನ ತಾವು ಗುರುತಿಸ್ಕೊಂಡಿದ್ರು. ಅನೇಕ ಕಾರ್ಯಗಳನ್ನ ಮಾಡಿದ್ರು ಹಿರಿಯ ನಾಯಕರು ಡಾಕ್ಟರ್ ಭೀಮಣ್ಣ ಖಂಡ್ರೆಯವರು. ಆದರೆ ಶತಾಯುಷಿಯಾಗಿರುವಂಥವರು ಕೊನೆಯುಸಿರನ್ನ ಎಳೆದಿದ್ದಾರೆ. ಈಗಾಗಲೇ ಅನೇಕ ಗಣ್ಯಾತಿ ಗಣ್ಯರು ಅವರ ಅಂತಿಮ ದರ್ಶನವನ್ನ ಪಡಿತಿದ್ದಾರೆ. ಅಪಾರ ಸಂಖ್ಯೆಯ ಅವರ ಅಭಿಮಾನಿಗಳು ಕೂಡ ಅವರ ನಿವಾಸದ ಮುಂಭಾಗದಲ್ಲಿ ಸೇರಿದ್ದಾರೆ. ಮತ್ತೊಂದು ಅಪ್ಡೇಟ್ ಇದೆ. ಭೀಮಣ್ಣ ಖಂಡ್ರೆ ಅವರ ನಿಧನಕ್ಕೆ ರಾಹುಲ್ ಗಾಂಧಿಯವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಖಂಡ್ರೆಯವರ ನಿಧನದಿಂದ ನೋವು ತಂದಿದೆ. ಸ್ವತಂತ್ರ ಹೋರಾಟಗಾರ, ಶಿಕ್ಷಣ ತಜ್ಞರು ಕೂಡ ಆಗಿದ್ರು. ತಮ್ಮ ಸೇವೆಯನ್ನ ರಾಜ್ಯದ ಜನರಿಗೆ ಮುಡಿಪಾಗಿಟ್ಟಿದ್ರು.
ಖಂಡ್ರೆ ಕುಟುಂಬಕ್ಕೆ ದೇವರು ಈ ಅಗಲಿಕೆಯ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅನ್ನೋದಾಗಿಯೂ ಕೂಡ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಅಧಿಕೃತ ಖಾತೆಯ ಮೂಲಕವಾಗಿ ಅಗಲಿಕರ ನಾಯಕರನ್ನ ನೆನೆದು ಅವರ ಬಗ್ಗೆ ಬರೆದು ಸಂತಾಪವನ್ನ ಸೂಚಿಸಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದು. ಏಕೀಕರಣ ಚಳುವಳಿ ಇರ್ಬೋದು, ಸ್ವತಂತ್ರ ಹೋರಾಟಗಾರ ಇರ್ಬೋದು, ಜೊತೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿಯೂ ಕೂಡ ತಮ್ಮನ್ನು ಗುರುತಿಸಿಕೊಂಡಿದ್ರು. ಅವರ ಪುತ್ರ ಈಶ್ವರ್ ಖಂಡ್ರೆ ಅವರು ಕೂಡ ಸಚಿವರು, ರಾಜಕೀಯದಲ್ಲಿ ಅನೇಕ ಸೇವೆಗಳನ್ನು ಮಾಡ್ತಿದ್ದಾರೆ. ಮೊಮ್ಮಗ ಗಮನಿಸೋದಾದ್ರೆ ಸಾಗರ್ ಖಂಡ್ರೆಯು ಕೂಡ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಸಂಸದರು ಕೂಡ ಆಗಿದ್ದಾರೆ. ಅಂದ್ರೆ ರಾಜಕೀಯ ಪರಂಪರೆ ಇದೆ, ಸೇವೆಗಳನ್ನ ಮಾಡ್ತಾ ಬರ್ತಿದ್ರು. ಅವರ ಸೇವೆ ಅನನ್ಯ, ಅದನ್ನು ನೆನಪಿಸಲೇ ಕೊಡಬೇಕು ಅನ್ನೋದಾಗಿ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ಅವರು ಕೂಡ ಹಿರಿಯ ನಾಯಕರ ಅಗಲಿಕೆಯ ಬಗ್ಗೆ ಸುದೀರ್ಘವಾಗಿ ತಮ್ಮ ಅಧಿಕೃತ ಖಾತೆಯಲ್ಲಿ ಆ ಬಗ್ಗೆ ಬರೆದುಕೊಂಡು ಸಂತಾಪವನ್ನ ಕೂಡ ಸೂಚಿಸಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ವಿಧಿವಶರಾಗಿದ್ದಾರೆ. ಈ ಮೂಲಕವಾಗಿ ಅಂತಿಮ ದರ್ಶನವನ್ನ DCM DK Shivakumar ಅವರು ಕೂಡ ಪಡೆಯಲಿದ್ದಾರೆ. ಈಗಾಗಲೇ ದೆಹಲಿಯಿಂದ ಹೈದರಾಬಾದ್ಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಹೈದರಾಬಾದ್ನಿಂದ ಬೀದರ್ಗೆ ಆಗಮಿಸಲಿದ್ದಾರೆ DK Shivakumar ಅವರು. ವಿಶೇಷ ವಿಮಾನದಲ್ಲಿ DK Shivakumar ಅವರು ಪ್ರಯಾಣವನ್ನ ಬೆಳೆಸುತ್ತಿದ್ದಾರೆ. ದೆಹಲಿಗೆ ಹೋಗಿದ್ರು ಅವರು. ಬೀದರ್ನಿಂದ ಬಾಲ್ಕಿಗೆ ರಸ್ತೆ ಮೂಲಕವಾಗಿ DK Shivakumar ಅವರು ಪ್ರಯಾಣವನ್ನ ಬೆಳೆಸ್ತಾರೆ. ಭೀಮಣ್ಣ ಖಂಡ್ರೆ ಅಂತ್ಯಕ್ರಿಯೆಯಲ್ಲಿ CM, DCM ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಅಂತ್ಯಕ್ರಿಯೆಯನ್ನ ಮುಗಿಸ್ಕೊಂಡು ಮತ್ತೆ DK Shivakumar ಅವರು ದೆಹಲಿಗೂ ಕೂಡ ಹೋಗಲಿದ್ದಾರೆ. ಇವತ್ತೇ ದೆಹಲಿಗೆ DCM DK Shivakumar ಅವರು ತೆರಳಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಬಾಲ್ಕಿಯ ಪ್ರತಿನಿಧಿಯಾಗಿರುವಂತಹ ಸಿದ್ದೇಶ್ವರ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಸಿದ್ದೇಶ್ವರ್, ಸದ್ಯ ಈಗ ಅಂತ್ಯಕ್ರಿಯೆಗೆ ಯಾವ ರೀತಿಯಾದಂತಹ ಸಿದ್ಧತೆಗಳಾಗ್ತಿದೆ, ಯಾವ್ಯಾವ ಗಣ್ಯರು ಕೂಡ ಬಂದು ಅಂತಿಮ ದರ್ಶನವನ್ನ ಪಡ್ಕೊಳ್ತಿದ್ದಾರೆ, ಎಷ್ಟೊತ್ತಿಗೆ ಅಂತ್ಯಕ್ರಿಯೆ ಸಾಗಬಹುದು ಅಂತ?
ಈಗಾಗಲೇ ಜನರ ಒಂದು ದರ್ಶನಕ್ಕೆ, ಅಂತಿಮ ನಮನಕ್ಕೆ ಈಗಾಗಲೇ ಒಂದು ಸಿದ್ಧತೆ ನಡೀತಾ ಇದೆ. ಈಗಾಗಲೇ ಗಣ್ಯರು ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರು, ಮತ್ತೆ ಶರಣ ಬಸಪ್ಪ ದರ್ಶನಪುರ್ ಅವರು, MB Patil ಅವರು, ಸಚಿವ ರಹೀಂ ಖಾನ್ ಅವರು, ಶರತ್ ಬಚ್ಚೇಗೌಡರು, ಶರಣಗೌಡ ಕಂದಕೂರ್ ಅವರು, MP Shreyas Patil ಅವರು ಈಗಾಗಲೇ ಆಗಮಿಸಿದ್ದಾರೆ. ಅಂತಿಮ ದರ್ಶನ ಕೂಡ ತಗೊಂಡಿದ್ದಾರೆ. 4 ಗಂಟೆ ಸುಮಾರಿಗೆ ಆ ಒಂದು ರಸ್ತೆ ಒಂದು ಮೆರವಣಿಗೆ ಮುಖಾಂತರ ಒಂದು ಶಾಂತಿಧಾಮ ಅವರ ಒಂದು ಭೀಮಣ್ಣ ಖಂಡ್ರೆ ಅವರ ಹೆಂಡತಿಯ ಒಂದು ಸಮಾಧಿ ಏನಿದೆ, ಆ ಸಮಾಧಿಯಲ್ಲಿ ಅಂತ್ಯಕ್ರಿಯೆ ನಡೆಯುವುದು ಒಂದು ಸಕಲ ಸಿದ್ಧತೆಯನ್ನು ಆಗಿದೆ. ಅಖಿಲೇಶ್,
CM ಎಷ್ಟೊತ್ತಿಗೆ ಬರ್ಬೋದು? ಜೊತೆಲಿ DCM ಕೂಡ ಈಗಾಗಲೇ ಪ್ರಯಾಣವನ್ನ ಬೆಳೆಸಿದ್ದಾರೆ. ಎಷ್ಟೊತ್ತಿಗೆ CM ಮತ್ತು DCM ಅಲ್ಲಿ ಬಂದು ತಲುಪಬಹುದು ಅಂತ?
ಹೌದು ಅಖಿಲೇಶ್, ಈಗಾಗಲೇ ಸುಮಾರು 4 ಗಂಟೆಗೆ DCM ಮತ್ತು CM ಕೂಡ ಇದ್ದಾರೆ ಅಂತ ಒಂದು ಇದ್ದಾರೆ. ಇವಾಗ ರಸ್ತೆ ಮುಖಾಂತರ ಹೈದರಾಬಾದ್ಗೆ ಬಂದು, ಹೈದರಾಬಾದ್ನಿಂದ ಬೀದರ್ಗೆ ಬಂದು, ಬೀದರ್ನಿಂದ ರಸ್ತೆ ಮುಖಾಂತರ ಒಂದು ಭಾಲ್ಕಿಗೆ ಬರುವ ಒಂದು ಸಿದ್ಧತೆ ಕೂಡ ಆಗಿದೆ.
ಜೊತೆಲಿ ಈಗ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನ ಹೊಂದಿದ್ರು, ತಮ್ಮ ನಾಯಕರನ್ನ ಕಳೆದುಕೊಂಡಂತ ನೋವು ಹೇಗಿದೆ, ಏನ್ ಹೇಳ್ತಿದ್ದಾರೆ ಆ ಭಾಗದ ಜನ ಅಂತ?
ಈ ಸಮಸ್ತ ನಾಡಿನ ಜನತೆಗೆ ಇದೊಂದು ಒಂದು ದುಃಖಕರ ಒಂದು ಸಂಗತಿ ಅಂತ ಅನ್ನಬಹುದು. ಯಾಕಂದ್ರೆ ಸುಮಾರು ಒಂದು ಜನರ ಸಾಗರವೇ ಹರಿದು ಬಂದಿದೆ ಅಂತ ಇಲ್ಲಿ ಒಂದು ದುಃಖದ ಸಂಗತಿಯನ್ನು ಇಲ್ಲಿ ನೋಡ್ತಾ ಇರ್ಬೋದು. ಯಾಕಂದ್ರೆ ಇಲ್ಲಿ ಅವರ ಒಂದು ಕೊಡುಗೆ ಏನಿದೆ, ಅಪಾರವಾದ ಒಂದು ಕೊಡುಗೆ, ಇನ್ನು ಇಲ್ಲಿ ತುಂಬಲಾರದ ಒಂದು ನಷ್ಟವನ್ನು ಆಗಿರ್ಬೋದು ಅಂತ ಇಲ್ಲಿನ ಅವರ ಒಂದು ಅಭಿಮಾನಿಗಳಾಗಿರ್ಬೋದು, ಅವರ ಒಂದು ಹಿತೈಷಿ ಆಗಿರ್ಬೋದು, ಸಾಕಷ್ಟು ಅವರ ಅಭಿಮಾನಿಗಳು ಒಂದು ಸಾಕಷ್ಟು ನೋವಲ್ಲಿ ಇರ್ಬೋದು ಅಂತ ಹೇಳ್ಬೋದು ಅಖಿಲೇಶ್ ಅವರೇ.
ಜೊತೆಲಿ ಸಮುದಾಯದಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಈಗ ಸಮುದಾಯದ ಶ್ರೀಗಳು ಯಾರ್ಯಾರು ಆಗಮಿಸಿದ್ದಾರೆ, ಯಾವ ರೀತಿಯಾಗಿ ಶಾಸ್ತ್ರಬದ್ಧವಾಗಿ ಅಂತಿಮ ವಿಧಿವಿಧಾನಗಳಿಗೆ ಸಿದ್ಧತೆ ಆಗ್ತಿದೆ, ಎಷ್ಟೊತ್ತಿಗೆ ಅಂತ್ಯಕ್ರಿಯೆ ಆಗ್ಬೋದು ಅಂತ, ಹೇಗೆ ಆ ಬಗ್ಗೆ ಹೇಗೆ ಸಿದ್ಧತೆಗಳಾಗ್ತಿದೆ?
ಸುಮಾರು ಒಂದು 6 ಗಂಟೆಗೆ ಒಂದು ಅಂತಿಮ ನಮನವನ್ನು ಟೈಮ್ ಅನ್ನು ಹೇಳಿದ್ದಾರೆ. ಆದ್ರೂ ಕೂಡ ಒಂದು CM ಬರುವ ಒಂದು ಇದಕ್ಕೋಸ್ಕರ ಸ್ವಲ್ಪ ಸಮಯವನ್ನು ತಗೊಳ್ಳುತ್ತೆ ಅಂತ ಹೇಳ್ಬೋದು Akhilesh.
Yes, thank you Siddesh ತಮ್ಮೆಲ್ಲ ಮಾಹಿತಿಗೆ.
ಧನ್ಯವಾದ.